ಜನರ ಭಾವನೆಗಳಿಗೆ ಯಾವ ರೀತಿ ಧಕ್ಕೆಯಾಗಿದೆ? ಖಂಡಿತವಾಗ್ಲೂ ಧಕ್ಕೆ ಆಗಿದೆ. ಇಲ್ಲಿ ಅಪಪ್ರಚಾರವನ್ನ ಮಾಡುವಂತಹ ಪ್ರಯತ್ನಗಳೇನಾದರೂ ನಡೆದಿತ್ತ? ದೂರುದಾರನ ಅಸಲಿ ಹೆಸರು ರಿವೀಲ್ ಆಗಿದೆ. ಇಲ್ಲಿ ದೂರುದಾರನ ಹೆಸರು CN chinnayya alias Channa. ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಡಿ ವಿಮುಖನಾಗಿದ್ದಾನೆ ಚನ್ನ. ಸದ್ಯ ದೂರುದಾರನನ್ನ ಅರೆಸ್ಟ್ ಮಾಡಿದ್ದಾರೆ SIT ಅವರು. ನೋಡಿ, ಅವನ ಹೆಸರು ಭೀಮಾ ಅಲ್ಲ, ವಿ ಅಲ್ಲ, CN chinnayya alias Channa. ನೋಡಿ, ಅವನಿಗೆ ಈಗ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಿಂದ ಸೆಕ್ಯೂರಿಟಿ ಕೊಡಲಾಗಿತ್ತು. ಈಗ ಅದರಿಂದಲೂ ಕೂಡ ವಿಮುಖ ಮಾಡಲಾಗಿದೆ. ಸದ್ಯ ಆ ಚನ್ನ ಏನಿದ್ದಾನೆ ಆತನನ್ನ ಅರೆಸ್ಟ್ ಮಾಡಿದ್ದಾರೆ SIT ಅಧಿಕಾರಿಗಳು. ನೋಡಿ, ಆತನ ಅಸಲಿ ಹೆಸರು ಇದು. ಅಂದ್ರೆ ಆ ಸಮಯಕ್ಕೆ ತಕ್ಕ ಹಾಗೆ ಅದು ಗೊತ್ತಾಗದಿರಲಿ, ಗೊತ್ತಿದ್ದವರು ಕೂಡ ಗೊತ್ತಿರದಿರಲಿ ಅಂತ ಹೇಳಿ ಹೆಸರನ್ನ ಬದಲಾವಣೆಗಳು ಮಾಡಿರಬಹುದು. ಆದರೆ ಅವನ real name CN Chinnayya alias Channa. ಈಗ SIT ಅಧಿಕಾರಿಗಳು ಅಸಲಿ ವಿಚಾರಣೆಯನ್ನ ಶುರು ಮಾಡಿದ್ದಾರೆ. ಅವನಿಗೆ ಭದ್ರತೆಯನ್ನು ಕೊಡಲಾಗಿತ್ತು ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ, ಯಾಕಂದ್ರೆ ಬಹಳ ಸೂಕ್ಷ್ಮವಾದಂತಹ ಪ್ರಕರಣ ಆಗಿತ್ತು. ಅದರಿಂದಲೂ ಕೂಡ ಆತನನ್ನ ವಿಮುಖ ಮಾಡಲಾಗಿದೆ. ಈಗ ನೋಡಬೇಕು, ಒಂದೊಂದೇ ಒಂದೊಂದೇ ರಿವೀಲ್ ಆಗ್ತಾ ಇದ್ದಾವೆ. ಎಲ್ಲಿ ಇವನು, ಏನ್ ಕತೆ, ಎಲ್ಲಿಂದ ಬಂದ ಅಂತೇಳಿ. ನೋಡಿ, ಇದು ವ್ಯಾಸಂಗ ಪ್ರಮಾಣ ಪತ್ರ ಇದು. ನೋಡಿ, ಅಲ್ಲಿ ಹೆಸರು ಕಾಣ್ತಾ ಇದೆ, CN chinnayya ಅಂತೇಳಿ. ಗೊತ್ತಾಗ್ತಿದೆ ಅಲ್ವಾ? ನೋಡಿ, ಈಗ ಆತನ ವ್ಯಾಸಂಗ ಪ್ರಮಾಣ ಪತ್ರ ಗೊತ್ತಾಗಿದೆ. ಏನಿದೆ ಆತನ ಹೆಸರು? CN chinnayya. ಜೊತೆಗೆ ಯಾವ ಇಸ್ವಿ ಅಂತಲೂ ಕೂಡ ಅದರಲ್ಲಿ ನೋಡ್ತಾ ಇದೀವಿ ನಾವು. ಒಂದೊಂದೇ ಸತ್ಯ ರಾಜ್ಯದ ಜನರಿಗೆ ಗೊತ್ತಾಗುತ್ತಾ ಇದೆ. ಸತ್ಯ ಹೊರಗಡೆ ಬರಬೇಕಾಗಿತ್ರಿ. ಎಷ್ಟು ಅಂತ ಜನರು ಹಾದಿ ಬೀದಿಯಲ್ಲಿ ಚರ್ಚೆ ಮಾಡೋಕ್ಕಾಗತ್ತೆ? ಸತ್ಯನೋ ಸುಳ್ಳೋ ಗೊತ್ತಿಲ್ಲ ನಮಗೆ. ಒಟ್ನಲ್ಲಿ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿತ್ತಷ್ಟೇ.
ನಿರ್ಧಾರ ಅವರವರೇ ನಿರ್ಧಾರ ಮಾಡ್ತಾ ಇದ್ರು ರೀ, ಅವರವರೇ ಜಡ್ಜ್ ಆಗ್ತಾ ಇದ್ರು. ಅಲ್ಲಿ ಯಾರೋ ಒಬ್ಬ ವಿಡಿಯೋ ಮಾಡಿ ಹಾಕದ ಅಥವಾ ಇನ್ಯಾರೋ ಏನೋ ಕಂಟೆಂಟ್ ಕೊಟ್ರು ಅಂತ ಹೇಳಿ ಅದನ್ನೇ ನಮ್ಮ ಜನ ನಂಬಿ ಬಿಡ್ತಾ ಇದ್ರು. ಅದನ್ನೇ ನಮ್ಮ ಜನ ನಂಬಿ ಏನ್ ಮಾಡ್ತಾ ಇದ್ರು, ಓ ಅಲ್ಲಿ ಹಂಗಾಗಿದೆ ಅಂತ ಹಿಂಗಾಗಿದೆ ಅಂತ ಹೇಳಿ. ನೋಡಿ, ವ್ಯಾಸಂಗ ಪ್ರಮಾಣ ಪತ್ರದಲ್ಲಿರೋದು ನಾವು ಹೇಳ್ತಾ ಇದ್ದೀವಿ. ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಚಿಕ್ಕಬಳ್ಳಿ ಅಂತಿದೆ ಇಲ್ಲಿ. ಶ್ರೀಮತಿ ಶ್ರೀ ನಂಜಯ್ಯ ಅವ್ರ ಮಗ CN chinnayya, ಇವರು ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಚಿಕ್ಕಬಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ 86-87ರಲ್ಲಿ 86 ದಿನಾಂಕ ಅಂದರೆ 86 ಇಸ್ವಿಯಿಂದ 89ರವರೆಗೆ ಅವರು ಅಲ್ಲಿ 1ನೇ ತರಗತಿಯಿಂದ 3ನೇ ತರಗತಿವರೆಗೆ ವ್ಯಾಸಂಗ ಮಾಡಿದ್ದಾರೆ. ಅಂದರೆ 1 to 3ನೇ ಕ್ಲಾಸ್ ಓದಿರೋದು ಅವರ ವ್ಯಾಸಂಗ ಪ್ರಮಾಣ ಪತ್ರ ನಮಗೆ ಲಭ್ಯ ಆಗಿದೆ. ಇವರು ಹುಟ್ಟಿದ ದಿನಾಂಕ 16/6/1980. ನೋಡಿ, ಅದು ಕೂಡ ನೀವು ಬಹಳ ಕ್ಲಿಯರ್ ಆಗಿ ನೋಡ್ತಾ ಇದ್ದೀರಿ. ವ್ಯಾಸಂಗ ಪ್ರಮಾಣ ಪತ್ರ ವಿತ್ ಶಾಲೆ ಹೆಸರಿದೆ, ಊರಿನ ಹೆಸರಿದೆ, ಹೆಡ್ ಮಾಸ್ಟರ್ ಸಹಿ ಇದೆ. ಇದಕ್ಕಿಂತ ಸಾಕ್ಷಿ ಬೇಕಾ? ಆತನ ಹೆಸರು ಗೊತ್ತಾಗಿದೆ ಈಗ, CN chinnayya ಅಂತೇಳಿ. 1ನೇ ತರಗತಿಯಿಂದ 3ನೇ ತರಗತಿವರೆಗೆ ಓದಿರುವಂತಹ ಪ್ರಮಾಣ ಪತ್ರ ಇದು.